Guarantee ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. 30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ಬಾಲಕಿ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿ ಗಾಯಗೊಳಿಸಿರುವಂತಹ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಶಿಮ್ಲಾ ನಗರದ ರಸ್ತೆಯಲ್ಲಿ ತನ್ನ ಪಾಡಿಗೆ ತಾನು ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಬಾಲಕಿ ಮೇಲೆ ಏಕಾಏಕಿಯಾಗಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿವೆ. ಇನ್ನು ಎರಡು ನಾಯಿಗಳು ಬಾಲಕಿ ಮೇಲೆ ಏಕಕಾಲದಲ್ಲಿ ದಾಳಿ ನಡೆಸಿ ಎಳೆದಾಡ್ಬಿಟ್ಟಿವೆ. ಇನ್ನು ಬಾಲಕಿ ಜೋರಾಗಿ ಕಿರುಚಿಕೊಂಡಂತಹ ಸಂದರ್ಭದಲ್ಲಿ ನಾಯಿಗಳು ಆಕೆಯನ್ನ ಬಿಟ್ಟು ಹೋಗಿವೆ. ಘಟನೆಯ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಇನ್ನು ಸದ್ಯ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಸದ್ಯ ಸಾರ್ವಜನಿಕರು ಒತ್ತಾಯ ಮಾಡ್ತಿದ್ದಾರೆ. ವಿಶ್ವವಿಖ್ಯಾತ ಹಂಪಿಯ ಸುತ್ತಮುತ್ತಲಿನ ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ಗಳ ತೆರವಿಗೆ Karnataka ಹೈಕೋರ್ಟ್ ಆದೇಶವನ್ನು ನೀಡಿದೆ. ವಿಜಯನಗರದ ಹೊಸಪೇಟೆ ತಾಲೂಕಿನ ಹಂಪಿ ವಿಶ್ವ ಪರಂಪರೆ ಪ್ರದೇಶ ನಿರ್ವಹಣಾ ಪ್ರಾಧಿಕಾರ ಇದೇ 16ರಂದು ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಿಗೆ ಆದೇಶವನ್ನು ಹೊರಡಿಸಿದೆ. ಎರಡು ಕೆಎಸ್ಆರ್ಟಿಸಿ ಬಸ್ಗಳು ಮುಖಾಮುಖಿ ಡಿಕ್ಕಿಯಾಗಿರುವಂತಹ ಘಟನೆ ಮೂಡಿಗೆರೆ ತಾಲೂಕಿನ ಗಡಿಭಾಗ ಹಾನ್ಬಾಳ್ನಲ್ಲಿ ನಡೆದಿದೆ. ಚಿಕ್ಕಮಗಳೂರು ವಿಭಾಗ ಮೂಡಿಗೆರೆ ಡಿಪೋಗೆ ಸೇರಿದಂತಹ ಬಸ್ ಇದಾಗಿದ್ದು, ಸಕಲೇಶಪುರದಿಂದ ಮೂಡಿಗೆರೆ, ಅಗ್ನಿಯಿಂದ ಸಕಲೇಶಪುರಕ್ಕೆ ತೆರಳುತ್ತಿದ್ದಂತಹ ಹೊತ್ತಿನಲ್ಲಿ ಎರಡು ಬಸ್ಸುಗಳು ಮುಖಾಮುಖಿ ಡಿಕ್ಕಿಯಾಗಿ ಬಸ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗೊಂಡಿದ್ದಾರೆ. ಇನ್ನು ಗಾಯಗೊಂಡಂತಹ ಸ್ಥಳೀಯರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅತ್ಯಾಚಾರ ಆರೋಪದ ಅಡಿಯಲ್ಲಿ ಪೊಲೀಸಪ್ಪನೇ ಅರೆಸ್ಟ್ ಆಗ್ಬಿಟ್ಟಿದ್ದಾನೆ. ಮಂಗಳೂರು ಕಂಕನಾಡಿ ಪೊಲೀಸರು ಕಾನ್ಸ್ಟೇಬಲ್ ಚಂದ್ರ ನಾಯಕ್ನನ್ನ ಸದ್ಯ ಅರೆಸ್ಟ್ ಮಾಡಿದ್ದಾರೆ. ಕಾವೂರು ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿದ್ದಂತ ಚಂದ್ರನಾಯಕ್ ವಿರುದ್ಧ ಮಹಿಳೆಯೊಬ್ಬರು ಕಮಿಷನರ್ಗೆ ದೂರನ್ನ ಕೊಟ್ಟಿದ್ರು. ಇನ್ನು ದೂರಿನ ಅನ್ವಯ ಕಂಕನಾಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ನಮ್ಮೂರಿನ ರಸ್ತೆ ತುಂಬಾ ಹಾಳಾಗಿದೆ, ದುರಸ್ತಿ ಮಾಡಿಕೊಡುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬಾಲಕಿ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾಳೆ. ಕೊಪ್ಪ ತಾಲೂಕಿನ ಮಲಗಾರು ಗ್ರಾಮದ 8ನೇ ತರಗತಿಯ ಬಾಲಕಿ ಸಿಂಧೂರ ಪ್ರಧಾನಿಯವರಿಗೆ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಕೂಡ ಪತ್ರವನ್ನ ಬರೆದಿದ್ದಾಳೆ. ಶಾಲೆಯಿಂದ ಮನೆಗೆ 3-4 ಕಿಲೋಮೀಟರ್ ದೂರ ಇದ್ದು ಓಡಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಮಳೆಗಾಲದಲ್ಲಿ ರಸ್ತೆ ತುಂಬಾ ಹಾಳಾಗಿ ಕೆಸರು ಮಯ ಆಗ್ತಿದೆ. ವಾರದಲ್ಲಿ 3-4 ದಿನವೂ ಕೂಡ ಶಾಲೆಗೆ ಹೋಗೋದು ಕಷ್ಟ ಆಗ್ತಿದೆ ನಮ್ಗೆ.
ನಾವು ಪ್ರತಿಯೊಂದಕ್ಕೂ ಕೂಡ ಇದೇ ರಸ್ತೆಯನ್ನು ನಂಬ್ಕೊಂಡಿದ್ದೇವೆ, ಬೇರೆ ರಸ್ತೆ ಇಲ್ಲ ನಮಗೆ. ಮಹಿಳೆಯರು, ಮಕ್ಕಳು ಆರೋಗ್ಯದ ದೃಷ್ಟಿಯಿಂದ ಈ ರಸ್ತೆಯನ್ನ ಸರಿ ಮಾಡಿಕೊಡಿ ಅನ್ನೋದಾಗಿ ಸದ್ಯ ಬಾಲಕಿ ಪತ್ರವನ್ನ ಬರೆದು ಮನವಿಯನ್ನ ಮಾಡಿಕೊಂಡಿದ್ದಾಳೆ. ನಿಷೇಧದ ನಡುವೆಯೂ ಸರ್ಕಾರಿ ಶಾಲೆಯಲ್ಲಿ ಬಿಜೆಪಿಯ ರಾಜ್ಯ ಕಾರ್ಯದರ್ಶಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯ ಕೊತ್ತಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುನಿರಾಜು ಎಂಬಾತ ಬರ್ತ್ಡೇಯನ್ನ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಖಾಸಗಿ ವ್ಯಕ್ತಿಗಳು ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳೋದು ನಿಷೇಧ ಇದೆ. ಆದರೂ ಕೂಡ ಈತ ಸೆಲೆಬ್ರೇಟ್ ಮಾಡಿಕೊಂಡಿರೋದು ವ್ಯಾಪಕ ಆಕ್ರೋಶಕ್ಕೆ ಈಗ ಕಾರಣ ಆಗ್ತಿದೆ.
ప్రధాని నరేంద్ర మోదీ కి, ಮುನ್ರಾಜಣ್ಣ ಕಿ.
ಗೂಡ್ಸ್ ಟೆಂಪೋ ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ ಸಂಭವಿಸಿರುವಂತಹ ಘಟನೆ ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಪೆರಮಾಚನಹಳ್ಳಿ ಕೊಂಗಹಳ್ಳಿ ಗೇಟ್ ಬಳಿ ಈ ಘಟನೆ ಆಗಿರೋದು. ಕಾರ್ನಲ್ಲಿದ್ದಂಥ ಐವರಿಗೆ ಗಂಭೀರ ಗಾಯ ಆಗಿದ್ದು ಇಬ್ಬರ ಸ್ಥಿತಿ ಚಿಂತಾಜನಕ ಆಗಿದೆ ಅಂತ ಹೇಳಲಾಗ್ತಿದೆ. ಮೌಲಾ, ನಂಜುಂಡಪ್ಪ, ವೆಂಕಿ, ಫಕ್ರುದ್ದೀನ್ ಗಾಯಾಳುಗಳಾಗಿದ್ದು ಇನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸದ್ಯ ಕೇಸ್ ಕೂಡ ದಾಖಲಾಗಿದೆ. ಜುಲೈ 19ರಂದು ಐಐಟಿ ಆರಡಿಯ ಘಟಿಕೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಸಂಬಂಧ ಐಐಟಿಯ ನಿರ್ದೇಶಕ ಪ್ರೊಫೆಸರ್ ವಿಆರ್ ದೇಸಾಯಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಈ ಬಾರಿಯ ಘಟಿಕೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಗೋವಾ ಹಾಗೂ ದೆಹಲಿ ಐಐಟಿ ನಿರ್ದೇಶಕರು ಬರ್ತಿದ್ದಾರೆ. ಸಾಕಷ್ಟು ಹೊಸ ಹೊಸ ಸಂಶೋಧನೆ ಆರಂಭಿಸಿದ್ದೇವೆ. ಈ ಬಾರಿ 227 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನವನ್ನ ಮಾಡಲಾಗುವುದು. ಬಿಟೆಕ್, ಎಂಟೆಕ್, ಎಂಎಸ್, ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಪದವಿಯನ್ನ ನೀಡಲಾಗುತ್ತೆ ಅನ್ನೋದಾಗಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಇದು ಲ್ಯಾಂಡ್ ಅಲೋಕೇಶನ್ ಆಗಿಲ್ಲ, ಅದಕ್ಕೆ ಅದನ್ನ ಹೊರಗಡೆ ಇಟ್ಟಿದ್ದಾರೆ. ಇವು 5 ಮೂರನೇ ತಲೆಮಾರಿನ IIT 3G ಸುಮಾರು 11,900 ಕೋಟಿ ಅನುದಾನ ಇದು ಆಗಿದೆ, ಅದು ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ನಾವು ಸ್ವಲ್ಪ ಮೊದಲನೇ ಫೇಸ್ 1 ಅಲ್ಲಿ ಸ್ವಲ್ಪ
Full facilitating sustainability and innovation. So ನಮ್ಮ IPS department, we taking care of all these things and we are committed to build a world.
ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಅಳವಡಿಕೆಗೆ ಈಗ ರೆಡಿಯಾಗಿದ್ದು, ಸದ್ಯ ಎಲಿಮೆಂಟ್ಗಳನ್ನ ಸಂಸದ ಇ ತುಕಾರಾಂ ಅವರು ವೀಕ್ಷಣೆ ಮಾಡಿದ್ದಾರೆ. ಕ್ರಸ್ಟ್ ಗೇಟ್ ಅಳವಡಿಕೆ ಸಂಬಂಧಪಟ್ಟಂತೆ ಗುಜರಾತ್ ಕಂಪನಿಯ ಟೆಂಡರ್ ಪ್ರಕ್ರಿಯೆ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ತಿಂಗಳಿಗೆ 4 ಗೇಟ್ ತಯಾರಿಕೆಗೆ ಈಗ ಟಾರ್ಗೆಟ್ ಅನ್ನ ನೀಡಲಾಗಿದ್ದು, ಈಗಾಗಲೇ ಸಿದ್ಧವಾದಂತಹ 1 ಗೇಟ್ ಮತ್ತು ಫ್ಯಾಬ್ರಿಕೇಶನ್ ಸಾಮಗ್ರಿಗಳ ಸಿದ್ಧತೆ ಬಗ್ಗೆಯೂ ಕೂಡ ಪರಿಶೀಲನೆಯನ್ನ ಮಾಡಿದ್ರು. ಶಿವಮೊಗ್ಗದ ಲಿಂಗನಮಕ್ಕಿ ಜಲಾಶಯದ ಮಟ್ಟ ಸತತವಾಗಿ ಏರಿಕೆ ಆಗ್ತಾನೇ ಇದೆ. ಲಿಂಗನಮಕ್ಕಿ ಡ್ಯಾಂನಿಂದ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕೂಡ ಈಗ ನದಿಗೆ ನೀರನ್ನ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನದಿ ಪಾತ್ರ ಹಾಗೂ ಕೆಳದಂಡೆ ಜನರಿಗೆ ಸದ್ಯ ಆ ಭಾಗದಲ್ಲಿ ಸಂಚರಿಸದಂತೆ ಎಚ್ಚರಿಕೆಯನ್ನ ಕೊಡಲಾಗಿದೆ ಕೆಪಿಸಿ ವತಿಯಿಂದ. ಜಾನುವಾರುಗಳ ಜೊತೆ ಸುರಕ್ಷಿತ ಸ್ಥಳಗಳಿಗೆ ತೆರಳುವುದಕ್ಕೆ ಈಗ ಜನರಿಗೆ ಸೂಚನೆಯನ್ನ ನೀಡಲಾಗಿದೆ. karnataka ವಿದ್ಯುತ್ ನಿಗಮದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಡ್ಯಾಂನಲ್ಲಿ ನೀರಿನ ಮಟ್ಟ 1801.75 ಅಡಿಯಷ್ಟು ತಲುಪಿದೆ. ಜೊತೆಯಲ್ಲಿ 1819 ಅಡಿ ಗರಿಷ್ಠ ಎತ್ತರವಿರುವಂತಹ ಲಿಂಗನಮಕ್ಕಿ ಜಲಾಶಯ 24,544 ಕ್ಯೂಸೆಕ್ ನೀರು ಸಂಗ್ರಹದ ಸಾಮರ್ಥ್ಯವನ್ನು ಹೊಂದಿದೆ. ಈಗಾಗಲೇ 5,625 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಈ ಮೂಲಕ ಸದ್ಯ ಅಧಿಕಾರಿಗಳು ಮಹತ್ವದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಸ್ ಬಿಡುವಂತೆ ಆಗ್ರಹಿಸಿ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಶಾಲಾ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪ್ರತಿಭಟನೆಗೆ ಪೋಷಕರು ಕೂಡ ಸಾಥ್ ನೀಡಿದ್ದಾರೆ. ಬೆಳಗಾವಿ ತಾಲೂಕಿನ ಸುವರ್ಣಸೌಧ ಮುಂದೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಲಾಗಿದೆ. ಇದರಿಂದ 1 ಕಿಲೋಮೀಟರ್ವರೆಗೂ ಕೂಡ ದೊಡ್ಡ ಮಟ್ಟದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಜುಲೈ 19ರಂದು ಮೈಸೂರಿನಲ್ಲಿ ಸಾಧನಾ ಸಮಾವೇಶ ನಡೆಯಲಿದೆ. ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಇನ್ನು ಸಮಾವೇಶ ಸ್ಥಳವನ್ನ ಸಚಿವ ಎಚ್.ಸಿ. ಮಹದೇವಪ್ಪನವರು ವೀಕ್ಷಣೆ ಮಾಡಿದ್ದಾರೆ. ಸಮಾವೇಶದ ರೂಪುರೇಷೆ ಬಗ್ಗೆ ಎಚ್.ಸಿ. ಮಹದೇವಪ್ಪ ಮಾಹಿತಿಯನ್ನು ಪಡೆದಿದ್ದಾರೆ. ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ವಿಜಯ್ ಕುಮಾರ್ ಸೇರಿ ಸ್ಥಳೀಯ ಮುಖಂಡರು ಕೂಡ ಈ ಹೊತ್ತಿನಲ್ಲಿ ಭಾಗಿಯಾಗಿದ್ರು.
ನೇಣು ಬಿಗಿದ ಸ್ಥಿತಿಯಲ್ಲಿ ಯುವಕನ ಶವ ಪತ್ತೆಯಾಗಿರುವಂತಹ ಘಟನೆ ಬಾಗಲಕೋಟೆಯ ನವನಗರದ ಸೆಕ್ಟರ್ 103ರಲ್ಲಿ ನಡೆದಿದೆ. 23 ವರ್ಷದ ಆಸಿಫ್ ನದಾಫ್ ಸದ್ಯ ಮೃತ ಯುವಕ ಈತ. ಸ್ಥಳಕ್ಕೆ ನವನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇದು ಆತ್ಮಹತ್ಯೆಯೋ ಕೊಲೆಯೋ ಅನ್ನೋದು ಇನ್ನೇನು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಅಪ್ರಾಪ್ತನೋರ್ವ ಬೈಕ್ ವೀಲಿಂಗ್ ಮಾಡಿ ಸದ್ಯ ದೊಡ್ಡ ಮಟ್ಟದ ಬಿಲ್ಡಪ್ ಕೊಟ್ಟಿದ್ದ. ಆತನ ತಂದೆಗೆ ಈಗ ಪೊಲೀಸರು ಶಾಕ್ ಕೊಟ್ಟಿದ್ದಾರೆ. ತಂದೆಯ ಮೇಲೆ ಕೇಸ ದಾಖಲಾಗಿದ್ದು ಬೈಕನ್ನ ಸೀಸ್ ಮಾಡಿ ಆರ್ಸಿ ಬುಕ್ ಅನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಎಸ್ಪಿ ಡಿಸಿ ಕಚೇರಿಯ ಸಮೀಪವೇ ವೀಲಿಂಗ್ ಮಾಡ್ತಿದ್ದಂತ ಅಪ್ರಾಪ್ತ ಬಾಲಕನ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ ಎಚ್ಚೆತ್ತಂತ ಪೊಲೀಸರು ಆ ಬಾಲಕ ಯಾಸಿನನ್ನ ವಶಕ್ಕೆ ಪಡೆದು ತಂದೆಯ ವಿರುದ್ಧ ಕೇಸನ್ನ ಫೈಲ್ ಮಾಡಿದ್ದಾರೆ. ಇನ್ನು ಬೈಕಿನ ಹಿಂಬದಿ ಸವಾರನ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ. ಚಿಕ್ಕಮಗಳೂರು ನಗರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಕೇಸ್ ದಾಖಲಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಪಾಳು ಮಂಟಪದಲ್ಲಿ ಪತಿಯೇ ಪತ್ನಿಗೆ ಹೆರಿಗೆ ಮಾಡಿಸಿದ್ದಾನೆ. ಇನ್ನು ಅನ್ಯಧರ್ಮೀಯ ಪ್ರೇಮಿಗಳು ಈ ಹಿಂದೆ ಪ್ರೀತಿ ಮಾಡಿ ಮದುವೆಯಾಗಿದ್ರು. ಮನೆಯಲ್ಲಿ ಒಪ್ಪಿಗೆ ಇರದಂತ ಕಾರಣ ಮನೆ ಬಿಟ್ಟು ಬಂದು ಮಂಡ್ಯದಲ್ಲಿ ವಾಸವಾಗಿದ್ರು. ಕೈಯಲ್ಲಿ ಹಣ ಇಲ್ಲದೆ ಮಂಡ್ಯದಲ್ಲೇ ಕೆಲ ತಿಂಗಳು ಜೋಪಡಿಯನ್ನ ಕಟ್ಟಿಕೊಂಡು ವಾಸ ಮಾಡ್ತಿದ್ರು. ಈ ವೇಳೆ ಪತ್ನಿ ಹುಸೇನಿ ಗರ್ಭಿಣಿಯಾಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಆದ್ರಿಂದ ಕೆಲ ದಿನಗಳ ಹಿಂದೆಯಷ್ಟೇ ಪಟ್ಟಣಕ್ಕೆ ಬಂದು ಪಾಳು ಮಂಟಪದಲ್ಲಿ ವಾಸ ಆಗಿದ್ರು. ನಿನ್ನೆ ರಾತ್ರಿ ಪತ್ನಿಗೆ ಹೆರಿಗೆ ನೋವು ಕಾಣಿಸಿಕೊಂಡಿದ್ದು, ಹಣ ಇಲ್ಲದೆ ದೊಡ್ಡ ಮಟ್ಟದ ಸಮಸ್ಯೆಗೆ ಒಳಗಾಗಿ ಪತ್ನಿಗೆ ತಾನೇ ಹೆರಿಗೆ ಮಾಡಿಸಿದ್ದಾನೆ.
ಯಾರಿದ್ರು ಆಗ? ಯಾರಿದ್ರು ಅಲ್ಲಿ?
ನಾನು ಒಂದೇ.
ನೀವೊಬ್ಬರೇ ರೈಲ್ವೆ ಸ್ಟೇಷನಲ್ಲೇ ಮಲಗಿದ್ರ ರಾತ್ರಿ ಎಲ್ಲ?
ರೈಲ್ವೆ ಸ್ಟೇಷನ್ ತಕಲ್ಲ, ಗುಡಿ ತಕ, ಗುಡಿ ತಕ.
ಇನ್ನೆಲ್ಲಿ ಮಲಗಿದ್ರಿ ರಾತ್ರಿ?
ಇಲ್ಲಿ ಗುಡಿ.
ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲೇ ಡೆಲಿವರಿ ಆಗಿದ್ದಾ?
ಹಾಂ ಹಾಂ ಹಾಂ.
ದೇವಸ್ಥಾನದ ಇದ್ರ ಹತ್ರ
ಬಾ ತೊಡೆ.
ಆಟೋ ಬರುತ್ತೆ, ಅಲ್ಲಿಗೆ ಹೋಗಿ.
ಬಾಗ ಇಸ್ಕೊಂಡು.
ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಇದು ಪರಂಪರೆಯಲ್ಲ, ಇದು ಸ್ಫೂರ್ತಿಯ ಸೆಲೆ. Sharing the journey of discovery. PSNA engineering ಮತ್ತು ತಂತ್ರಜ್ಞಾನ ಕಾಲೇಜ್, ದಿಂಡಿಗಲ್, ತಮಿಳುನಾಡು.
ನೀವು ಡಾಕ್ಟರ್ ಬ್ರೋನ ಫಾಲೋ ಮಾಡ್ತೀರಾ?
Obviously, I'm huge fan of him. ನಮಸ್ಕಾರ ದೇವರು.
ನೀವು ಡಾಕ್ಟರ್ ಬ್ರೋ ಅವರಿಗೆ ಏನ್ ಕೇಳಕ್ ಇಷ್ಟಪಡ್ತೀರಾ?
ನೀವು ಯಾವುದೇ ದೇಶಕ್ಕೆ ಹೋದ್ರೂ ಅಷ್ಟು ಎನರ್ಜಿಯಿಂದ ವಿಡಿಯೋ ಮಾಡ್ತೀರಾ. ನಿಮ್ ಎನರ್ಜಿನ ಮತ್ತೆ ಆರೋಗ್ಯನ ಹೇಗೆ ಕಾಪಾಡ್ಕೋತೀರಾ?
ನಮಸ್ಕಾರ ದೇವರು. ನಾನು ಯಾವುದೇ ದೇಶಕ್ಕೆ ಹೋದ್ರೂ ನನ್ನ ಆರೋಗ್ಯನ ಕಾಪಾಡ್ಕೊಳ್ಳೋಕೆ ನನ್ನ ಜೊತೆ ಇದ್ದೇ ಇರುತ್ತೆ ಮಿಲ್ಲೆಕ್ಸ್ ಚೂರ್ಣ. ಇದರಲ್ಲಿ ಸಿರಿಧಾನ್ಯಗಳು, ಬೇಳೆಕಾಳುಗಳು, ಡ್ರೈ ಫ್ರೂಟ್ಸ್ ಜೊತೆ ಆರೋಗ್ಯ ಅಮೃತ ಚೂರ್ಣ ಕೂಡ ಇದೆ. ಇದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ನನ್ನನ್ನ ಎನರ್ಜೆಟಿಕ್ ಹಾಗೂ ಆಕ್ಟಿವ್ ಆಗಿರಿಸುತ್ತೆ. ಮಿಲೆಕ್ಸ್ ಚೂರ್ಣ ನನ್ನ ಆರೋಗ್ಯದ ಜೊತೆಗಾರ.
ಕಷ್ಟ ಬರದೇ ಇರೋವರೆಗೂ ನಮ್ಮದೇ ಅದೃಷ್ಟ ಅಂತಾರೆ. ಅದೇ ಕಷ್ಟ ಬಂದಾಗ ನಮ್ಮ ಸಾಮರ್ಥ್ಯ ಏನು ಅಂತ ಗೊತ್ತಾಗತ್ತೆ.
Devil promotions start. D Boss ಫ್ಯಾನ್ಸ್ಗೆ ಹಬ್ಬ. ಮಲ್ಟಿಪ್ಲೆಕ್ಸ್ಗೆ ಮೂಗುದಾರ ಫಿಕ್ಸ್ ಆಯ್ತು 200 ರೂಪಾಯಿ ಟಿಕೆಟ್. ಡಿಸಿಎಂ ಬಚಾವ್, ತಲೈವ ಹೃತಿಕ್ ಎನ್ಟಿಆರ್ಗೆ ಬಿಗ್ ಲಾಸ್. ಸೋಮೇಶ್ವರ ಸುಲೋಚನಾ ಮೇಲೆ ರಾಜ್ ಶೆಟ್ಟಿಗೆ ಲವ್. ಸಿಂಪಲ್ ಸ್ಟಾರ್ ರಕ್ಷಿತ್ ಮದ್ವೆ ಕ್ಲೂ ಕೊಟ್ರ ಟೋಬಿ ಸ್ಟಾರ್. ಸ್ವೀಟು ಘಾಟು ಗ್ಯಾರಂಟಿ ಪಿಕ್ಚರ್ ವೀಕ್ಷಿಸಿ ಸಂಜೆ 7:30ಕ್ಕೆ.
ಪಂಚಮಸಾಲಿ ಪೀಠದಲ್ಲಿ ಜ್ವಾಲಾಗ್ನಿ, ಸ್ವಾಮೀಜಿಯೇ ಔಟ್. ಸಿದ್ದರಾಮಯ್ಯರನ್ನು ಟೀಕಿಸಿದ್ದೆ ಸ್ವಾಮೀಜಿಗೆ ಡ್ಯಾಮೇಜ್ ಆಯ್ತಾ?
ಮುಖ್ಯಮಂತ್ರಿ ಅವರನ್ನೇ ಕೇಳಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೇನೆ, ಸ್ಪಂದನೆ ಮಾಡಿದ್ದೆ. ಹೌದು, ಆ ಹೇಳಿಕೆ ಬಹಳ ದೊಡ್ಡ ಮುಳುವಾಗಿದೆ ಅಂತ ಅನ್ಕೊಂತೀನಿ.
ಮೀಸಲಾತಿ ಯುದ್ಧ, ರಾಜಕೀಯ ಯುದ್ಧ, ಪ್ರತಿಷ್ಠೆಯ ಯುದ್ಧ. ಪಂಚಮಸಾಲಿ ಪೀಠಾಗ್ನಿ ವೀಕ್ಷಿಸಿ ಗ್ಯಾರಂಟಿ ವಿಶೇಷ ರಾತ್ರಿ 9:30ಕ್ಕೆ.
Welcome back. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅಪ್ರಾಪ್ತರು ಕೆಮಿಕಲ್ ಮಿಶ್ರಿತ ಕಲಬೆರಕೆ ಸೇಂದಿ ಮಾರಾಟ ಮಾಡಿದ ಘಟನೆ ರಾಯಚೂರು ನಗರದ ಎಪಿಎಂಸಿ ಆವರಣದಲ್ಲಿ ನಡೆದಿದೆ. ಅಪ್ರಾಪ್ತ ಮಕ್ಕಳಿಂದ 20 ರೂಪಾಯಿ 30 ರೂಪಾಯಿಗೆ ಲೀಟರ್ನಂತೆ ಸೇಂದಿಯನ್ನ ಮಾರಾಟ ಮಾಡ್ತಿದ್ದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ಮೂಲಕವಾಗಿ ಸದ್ಯ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಹಾಸನದಲ್ಲಿ ಆನೆ ಕಾರ್ಯಪಡೆ ಕಚೇರಿ ಕಟ್ಟಡ ನಿರ್ಮಾಣ ಕಳಪೆ ಅನ್ನೋದಾಗಿ ಆರೋಪ ಮಾಡಲಾಗಿದೆ. ಆದ್ರಿಂದ ಗ್ರಾಮಸ್ಥರು ಮತ್ತು ಕಾಫಿ ಬೆಳೆಗಾರರ ಒಕ್ಕೂಟದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಬೇಲೂರು ತಾಲೂಕು ಬಿಕ್ಕೋಡಿನಲ್ಲಿ ನಿರ್ಮಾಣ ಆಗ್ತಿರುವಂತಹ ಆನೆ ಕಾರ್ಯಪಡೆ ಕಾರ್ಯಾಚರಣೆಯನ್ನ ತಿಂಗಳ ಹಿಂದಷ್ಟೇ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. 40 ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಆರಂಭಿಸಿದ್ದು, ಇನ್ನು ಕಾಮಗಾರಿ ಏನಿದೆಯಲ್ಲ ಇದು ಕಳಪೆ ಆಗಿದೆ ಅನ್ನೋದಾಗಿ ಸದ್ಯ ಸ್ಥಳೀಯರು ಆರೋಪವನ್ನು ಮಾಡಿದ್ದಾರೆ.
ಇಲ್ಲಿ ಬಂದು ನಾವು ದರ್ಶನ್, ಚನ್ನಬಸಪ್ಪನವರು, ಒಟ್ಟು ಒಂದು ಬಿಕ್ಕೋಡ್ನವರು, ನಮ್ಮ 10-15 ಜನ ನಮ್ಮ ಅಧ್ಯಕ್ಷರೆಲ್ಲ ಇದ್ದು 10-15 ಜನ ಇತ್ತು. ಆವಾಗ ಆ ಸಮಯದಲ್ಲಿ ಅವರು ಹೇಳಿದರು, ಕೆಲಸ ನಿಲ್ಲಿಸ್ತೀವಿ, ನಾವು ರೂಫಿಂಗ್ ಮಾಡಲ್ಲ, ಇದನ್ನು ತೆರವುಗೊಳಿಸಿ ಫುಲ್ಲು ಮತ್ತೆ ಬೇರಿಂದ ಕೆಲಸ ಮಾಡ್ತೀವಿ ಅಂತೇಳಿ NDRF EDF ಅವರು ಮಾತಾಡಿದ್ದಾರೆ. ಮತ್ತೆ ಇವರು ಅವರ ಯತೀಶ್ ಅವರು ಬಂದು ಇಲ್ಲಿ ಸ್ಪಾಟಿಗೆ ಬಂದು ಅವತ್ತು ಅವರು ಭರವಸೆ ಕೊಟ್ಟು ಹೋಗಿದ್ರು. ಆ ನಂತರ 15 ದಿವಸ ಕಳೆದ ಮೇಲೆ ಏಕಾಏಕಿ ಬಂದು ರಾತ್ರಿ ಹೊತ್ತು ಇದಕ್ಕೆ ರೂಫಿಂಗ್ ಹಾಕ್ಬಿಟ್ಟು ಸೀಟ್ ಹಾಕಿ ಹೋಗಿದ್ದಾರೆ.
ವಾಕಿಂಗ್ ಮಾಡ್ತಿದ್ದ ಮಹಿಳೆಯ ಚಿನ್ನದ ಸರವನ್ನ ಕದ್ದು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಹಿರಿಯೂರು ನಗರದ ಶ್ರೀನಿವಾಸ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಬೈಕ್ನಲ್ಲಿ ಬಂದ ಇಬ್ಬರು ಸರವನ್ನ ಕದ್ದಿದ್ದಾರೆ. ನಿವೃತ್ತ ಪೊಲೀಸ್ ಅಧಿಕಾರಿ ತಿಪ್ಪೇಸ್ವಾಮಿ ಎನ್ನುವರ ಪತ್ನಿಗೆ ಕುತ್ತಿಗೆಯಿಂದ ಸರವನ್ನ ಕದ್ದು ಕದೀಮರು ಕೈಚಳಕವನ್ನ ಮೆರೆದಿದ್ದು ಸದ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೊಪ್ಪಳದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಸಿಲಿಂಡರ್ ಬ್ಲಾಸ್ಟ್ ಆಗಿ ಸಂಪೂರ್ಣ ಹೊತ್ತಿ ಉರಿದಿದೆ. ಅವಘಡದಲ್ಲಿ ಅಕ್ಕಪಕ್ಕದ 3 ಮನೆಗಳಿಗೆ ಹಾನಿಯಾಗಿದ್ದು, ಮೇಲ್ಚಾವಣಿ ಹಾರಿ ಪಕ್ಕದ ಮನೆಗೂ ಕೂಡ ಬೆಂಕಿ ಹಾರಿದೆ. ಗಂಗಾವತಿ ನಗರದ ರಾಯರ ಓಣಿಯಲ್ಲಿ ಈ ಅವಘಡ ನಡೆದಿದ್ದು, ತಿರುಪತಿ ಎನ್ನುವರ ಮನೆಯಲ್ಲಿ ಈ ಘಟನೆ ಆಗಿದೆ. ಇನ್ನು ಮನೆಯಲ್ಲಿದ್ದಂತ ಮೂವರು ಪ್ರಾಣ ಅಪಾಯದಿಂದ ಜಸ್ಟ್ ಮಿಸ್ ಆಗಿದ್ದಾರೆ. ಒಳಗಿದ್ದ ಹಣ, ಚಿನ್ನಾಭರಣ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬಹಳ ಪ್ರಮುಖವಾಗಿ ಅಲ್ಲಿ ಅಗ್ನಿಯನ್ನ ನಿಂದಿಸುವಂತ ಕೆಲಸ ಮಾಡಿದ್ದಾರೆ.
ಯಾವ್ದು ಇದು? ಗೋಲ್ಡು, ಸಿಲ್ವರ್ ಎಲ್ಲ ಐತೆ ನೋಡಿ ಇದರಲ್ಲಿ.
ಇಲ್ಲ, ಒಟ್ಟ ಮನೆಗೆ ಯಾರು ಮನೆ ಯಾರಿಲ್ಲ, ಅವ್ರ ಮನೆ ಕಾಣೋರಲ್ಲ. ಇಲ್ಲಿ ಯಾರೋ ಬಂದಾರಲ್ಲ. ಬರ್ರಿ, ಇಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿ ಗುಡಿ ಅಲ್ಲಿ ಬರ್ರಿ. ಅಲ್ಲಿಂದ ಮುಂದ ನಮ್ಮ ಮನೆ ಇತ್ತಲ್ಲಿ ಮನೆ ನೋಡ್ರಿ.
ಯಾವ್ದು ಗೋಲ್ಡು ಸಿಲ್ವರ್ ಎಲ್ಲ ಐತೆ ನೋಡಿ ಇದರಲ್ಲಿ.
ಚಿಕ್ಕಬಳ್ಳಾಪುರದಲ್ಲಿ ಇಸ್ಪೀಟು ಜೂಜು ಅಡ್ಡೆ ಮೇಲೆ ದಾಳಿ ಮಾಡಿದ್ದು ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಕಾವಲುಗಾನಹಳ್ಳಿ ಬಳಿ ಜೂಜುಕೋರರು ಇಸ್ಪೀಟ ಆಟ ಆಡ್ತಿದ್ರು. ಈ ವೇಳೆ ಖಚಿತ ಮಾಹಿತಿಯ ಮೇರೆಗೆ ಚಿಂತಾಮಣಿಯ ಪೊಲೀಸರು ದಾಳಿ ನಡೆಸಿ ಬಂಧಿತರಿಂದ 9 ಬೈಕು, 3,400 ರೂಪಾಯಿ ಹಣ, 4 ಫೋನನ್ನ ವಶಪಡಿಸಿಕೊಂಡು ವಿಜಯಕುಮಾರ್, ಅಂಬರೀಶ್, ನವೀನ್ ಅನ್ನೋರನ್ನ ಬಂಧಿಸಿದ್ದಾರೆ. ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಲಿಮಿಟೆಡ್ ದೇಶದಾದ್ಯಂತ ಯುವ ಉದಯೋನ್ಮುಖ ಚಿತ್ರಕಥೆಯ ಪ್ರತಿಭೆಗಳನ್ನು ಗುರುತಿಸಲು ಹೊರಟಿದೆ. ಇನ್ನು ಜಿ ರಿಟೈರ್ಸ್ ರೂಮ್ ಯುವ ಉದಯೋನ್ಮುಖ ಚಿತ್ರಕಥೆ ಬರಹಗಾರರ ಪ್ರತಿಭೆಯನ್ನ ಪತ್ತೆ ಹಚ್ಚಲಿದೆ. ಇದು ಕಂಪನಿಯ ಬ್ರ್ಯಾಂಡ್ ಫಿಲಾಸಫಿಯಾದ ಇನ್ನು ಯುವರ್ಸ್ ಟ್ರೋಲಿ ಜಿ ಜೊತೆಗೆ ತನ್ನ ಕಂಟೆಂಟ್ ಕೊಡುಗೆಯನ್ನ ಪ್ಲಾಟ್ಫಾರ್ಮ್ಗಳಾದ್ಯಂತ ಬೆಳೆಸುವಂತ ಗುರಿಯೊಂದಿಗೆ ಉದ್ದೇಶಿಸಲಾದ ಸೃಜನಶೀಲ ಪ್ರಯತ್ನವಾಗಿದೆ. ಆಯ್ದ ಬರಹಗಾರರಿಗೆ ಜೀನಾ ವಿಸ್ತೃತ ಟಿವಿ ಇನ್ನು ಡಿಜಿಟಲ್ ಮತ್ತು ಚಲನಚಿತ್ರ ಪ್ಲಾಟ್ಫಾರ್ಮ್ಗಳಲ್ಲಿ ಕಥೆಗಳನ್ನು ರಚಿಸಲು ಅವಕಾಶವನ್ನು ನೀಡ್ತಾ ಇದೆ. 8 ನಗರಗಳು ಮತ್ತು 32 ಇವೆಂಟ್ ಸೆಂಟರ್ಗಳಲ್ಲಿ ಹೊರಹೊಮ್ಮುತ್ತಿರುವಂಥ ಈ ಅಭಿಯಾನವು ಹಿಂದಿ, ಮರಾಠಿ, ಬೆಂಗಾಳಿ, ತಮಿಳು, ತೆಲುಗು, ಕನ್ನಡ ಹಾಗೂ ಮಲಯಾಳಂ ಭಾಷೆಗಳಲ್ಲಿನ ಭರವಸೆಯ ಕತೆಗಾರರನ್ನ ಗುರುತಿಸಲಾಗಿದೆ. ಕಲ್ಪನೆ, ರಚನೆ ಮತ್ತು ನಿರೂಪಣಾ ಕರಕುಶಲತೆಯನ್ನ ಪೋಷಿಸುವಂತಹ ಸಂಯೋಜಿತ ಬರಹಗಾರರ ರೂಮ್ಗೆ ಪ್ರವೇಶಿಸಲು ಅಭೂತಪೂರ್ವ ಅವಕಾಶವನ್ನ ನೀಡಲಿದೆ. ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಲಿಮಿಟೆಡ್ನ chief creative officer Raghavendra Hunsur, ಭಾರತದ ಅತಿದೊಡ್ಡ ಕತೆಗಾರರಲ್ಲಿ ಒಬ್ಬರಾಗಿ ಇದು ಕೇವಲ ನಮ್ಮ ಅವಕಾಶ ಮಾತ್ರವಲ್ಲದೆ ಮುಂದಿನ ಪೀಳಿಗೆಯ ಬರವಣಿಗೆಯ ಪ್ರತಿಭೆಯನ್ನ ಪೋಷಿಸುವುದು ಕೂಡ ನಮ್ಮ ಕರ್ತವ್ಯ ಆಗಿದೆ ಅನ್ನೋದಾಗಿ ಹೇಳಿದರು.
ರೈಟರ್ಸ್ ರೂಮ್ಸ್ ಇರೋದ್ರಿಂದ
ಝಿ ರೈಟರ್ಸ್ ರೂಮ್ ಇಡೀ ದೇಶದ ಟ್ಯಾಲೆಂಟೆಡ್ ರೈಟರ್ಸ್ಗೆ ಸಿಗುತ್ತೆ ಝಿ ಅನುಭವಿ ರೈಟರ್ಸ್ನೊಂದಿಗೆ ಕೆಲಸ ಮಾಡುವ ಅವಕಾಶ.
Thank you ಅಪ್ಪ.
ಆಲ್ ಇಂಡಿಯನ್ ಸೆಲೆಕ್ಷನ್ಸ್ ಪ್ರಾರಂಭ ಜುಲೈ 20ರಿಂದ. ವಿವರಗಳಿಗಾಗಿ ಭೇಟಿ ನೀಡಿ zwritersroom.comಗೆ.
ರೈತನ ಮೇಲೆ ಕರಡಿ ದಾಳಿ ನಡೆಸಿ ಗಂಭೀರವಾಗಿ ಗಾಯಗೊಳಿಸಿರುವಂತಹ ಘಟನೆ ಉತ್ತರ ಕನ್ನಡದ ರಾಮನಗರದ ಹನುಮಾನ್ ಗಲ್ಲಿಯಲ್ಲಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ರೈತ ಮಾರುತಿ ಮಳೆಕರ್ಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಲಾಗಿದೆ. ಕರಡಿಯೊಂದಿಗೆ ಕಾದಾಡಿ ತನ್ನ ಮನೆಯವರಿಗೆ ಸುಮಾರು 4 ಕಿಲೋಮೀಟರ್ ದೂರ ರಕ್ತದ ಮಡುವಿನಲ್ಲೇ ರೈತ ತಮ್ಮ ಮನೆ ಸೇರಿ ಜೀವವನ್ನ ಉಳಿಸಿಕೊಂಡಿದ್ದಾನೆ.
ಖಾಸಗಿ ಬಸ್ ಹಾಗೂ ಗೂಡ್ಸ್ ವಾಹನದ ನಡುವೆ ಡಿಕ್ಕಿಯಾದಂತಹ ಘಟನೆ ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಮೇಗರವಳ್ಳಿ ಬಳಿ ನಡೆದಿದೆ. ಶಿವಮೊಗ್ಗದಿಂದ ಮಂಗಳೂರು ಕಡೆ ತೆರಳುತ್ತಿದ್ದಾಗ ಬಸ್ ಹಾಗೂ ಗೂಡ್ಸ್ ವಾಹನದ ಮುಂಭಾಗ ಸಂಪೂರ್ಣವಾಗಿ ಜಖಮಾಗಿದ್ದು ಚಾಲಕ ಸಣ್ಣಪುಟ್ಟ ಗಾಯಗೊಂಡಿದ್ದಾರೆ. ಈ ಸಂಬಂಧ ತೀರ್ಥಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಸದ್ಯ ಕೇಸ್ ದಾಖಲಾಗಿದೆ. ಕಲಬುರಗಿಯಲ್ಲಿ ಬಿಸಿಯೂಟವನ್ನ ಸೇವಿಸಿ 25 ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ದು ಜೇವರ್ಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತದೆ. ಇನ್ನು ಮಾಹಿತಿ ಪಡೆದ ಲೋಕಾಯುಕ್ತ ಎಸ್ಪಿ ಸಿದ್ದರಾಮಯ್ಯ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಈ ವೇಳೆ ಅಸ್ವಸ್ಥಗೊಂಡ ವಿದ್ಯಾರ್ಥಿಗಳಿಂದ ಘಟನೆಯ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹಠಾತ್ ಹೃದಯಾಘಾತ ಸಾವಿನ ಸಂಖ್ಯೆಗಳು ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ 1ರಿಂದ 10ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳಿಗೆ ಹೃದಯ ತಪಾಸಣೆಯನ್ನು ನಡೆಸಲಾಗ್ತಿದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಹೃದಯ ತಪಾಸಣೆಯನ್ನು ನಡೆಸಲಾಗ್ತಿದೆ. ಜಿಲ್ಲೆಯಲ್ಲಿರುವಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿಗಳಿಗೆ ಹೃದಯ ತಪಾಸಣೆ ನಡೆಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಸೂಚನೆಯನ್ನು ನೀಡಿದರು. ಕಳೆದ ಒಂದು ವಾರದಿಂದ ಆರೋಗ್ಯ ಇಲಾಖೆಯ ತಂಡಗಳಿಂದ ಜಿಲ್ಲೆಯಲ್ಲಿರುವಂತಹ ಶಾಲೆಗಳಿಗೆ ತೆರಳಿ ಹೃದಯ ತಪಾಸಣೆಯನ್ನು ನಡೆಸಲಾಗ್ತಿದೆ. ಇದುವರೆಗೂ 1185 ಶಾಲೆಯ ಬಹಳ ಪ್ರಮುಖವಾಗಿ 56,000 ವಿದ್ಯಾರ್ಥಿಗಳಿಗೆ ಹೃದಯ ತಪಾಸಣೆಯನ್ನು ನಡೆಸಲಾಗಿದ್ದು, 112 ವಿದ್ಯಾರ್ಥಿಗಳಿಗೆ ಹೃದಯ ಸಮಸ್ಯೆ ಇರೋ ಪ್ರಾಥಮಿಕ ಮಾಹಿತಿ ಕೂಡ ಹೊರಬಂದಿದೆ. ಸಮಸ್ಯೆ ಕಂಡುಬಂದ ಮಕ್ಕಳಿಗೆ ಹೆಚ್ಚಿನ ಪರೀಕ್ಷೆಗೆ ವೈದ್ಯರು ಶಿಫಾರಸನ್ನ ಮಾಡಿದ್ದಾರೆ.
ಕೆಜಿಎಫ್ನ ಎಸ್ಪಿ ಶಾಂತರಾಜು ಅವರು ಬೆಂಗಳೂರು ಗುಪ್ತಚರ ಇಲಾಖೆಯ ಎಸ್ಪಿ ಆಗಿ ವರ್ಗಾವಣೆಗೊಂಡಿದ್ದಾರೆ. ಬೆಂಗಳೂರು ಸಿಆರ್ಬಿನಲ್ಲಿದ್ದ ಶುಭಾಂಶು ರಜಪೂತ್ ಅವರು ಕೆಜಿಎಫ್ನ ನೂತನ ಪೊಲೀಸ್ನ ವರಿಷ್ಠಾಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ನೂತನ ಎಸ್ಪಿ ಶುಭಾಂಶು ಅವರಿಗೆ ನಿರ್ಗಮಿತ ಎಸ್ಪಿ ಶಾಂತರಾಜು ಆದರದ ಸ್ವಾಗತವನ್ನ ಕೋರಿದ್ದಾರೆ. ಬೈಕ್ ಮೇಲೆ ಬೃಹತ್ ಮರದ ಕೊಂಬೆ ಬಿದ್ದಿದ್ದು ಪವಾಡ ಎನ್ನುವಂತೆ ಸವಾರ ಪ್ರಾಣ ಅಪಾಯದಿಂದ ಪಾರಾಗಿದ್ದಾನೆ. ಘಟನೆ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿಯಾಗಿದೆ. ಬೈಕ್ನಲ್ಲಿ ಹೋಗ್ತಿದ್ದಂಥ ವೇಳೆ ಸವಾರ ಆತನ ಮೇಲೆ ದೇವಸ್ಥಾನಕ್ಕೆ ಹೊಂದಿಕೊಂಡಿದ್ದಂಥ ಒಂದು ಬೃಹತ್ ಗಾತ್ರದ ಅರಳಿ ಮರದ ಕೊಂಬೆ ದಿಢೀರಂತ ಬಿದ್ದಿದೆ. ಗಾಯಾಳುಗಳಿಗೆ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. karnataka ರಾಜ್ಯ ಸಹಕಾರ ಮಂಡಳಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಒಕ್ಕೂಟ ಮತ್ತು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರಿಗೆ ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ಆರ್ಕೆ ಕನೆಕ್ಷನ್ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿದ್ದಂಥ ಕಾರ್ಯಕ್ರಮದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ಈ ಕ್ಷೇತ್ರದಲ್ಲಿ 10 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿದ ಉಲವಾಡಿ ಬಾಬು ಅವರಿಗೆ ಸನ್ಮಾನವನ್ನು ಮಾಡಲಾಯಿತು. ಈ ವೇಳೆ ಹಾಲು ಉತ್ಪಾದಕ ಘಟಕಗಳಲ್ಲಿ ಸಂಭವಿಸಿರುವಂತಹ ತೊಂದರೆ, ಅವುಗಳ ನಿರ್ವಹಣೆ ಮಾಡುವಂತಹ ವಿಧಾನಗಳ ಬಗ್ಗೆ ತರಬೇತಿಯನ್ನ ನೀಡಲಾಯಿತು.
ಅಧ್ಯಕ್ಷರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಒಕ್ಕೂಟದ BM Nayak sir ಅವರು ಸಹ ಈ ಒಂದು.
ಮುರಿದು ಬಿದ್ದ ಕಂಬವನ್ನ ಸರಿ ಮಾಡುವಂತ ವೇಳೆ ಲೈನ್ ಮ್ಯಾನ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯೆ ಪತಿಯ ನಡುವೆ ಗಲಾಟೆ ಆಗಿದೆ. ನೆಲಮಂಗಲ ತಾಲೂಕಿನ ಇಸ್ಲಾಪುರದಲ್ಲಿ ಈ ಘಟನೆ ಆಗಿರೋದು. ಸದಸ್ಯೆ ಮೆಹತಾಬ್ ಪತಿ ಇಫಾಯತ್ ಖಾನ್ ಲೈನ್ ಮ್ಯಾನ್ ಮಧು ಮೇಲೆ ಹಲ್ಲೆ ನಡೆಸಿರುವಂತಹ ಆರೋಪವನ್ನು ಕೇಳಿಬಂದಿದೆ. ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮಾಡಿ ಅವಾಚ್ಯ ಶಬ್ದವನ್ನ ಬಳಸಿ ಕಬ್ಬಿಣದ ರಾಡ್ನಿಂದ ಹಲ್ಲೆ ನಡೆಸಲಾಗಿದೆ ಅನ್ನೋದಾಗಿ ಆರೋಪ ಮಾಡಲಾಗ್ತಿದೆ. ಇನ್ನು ಗಾಯಾಳು ಲೈನ್ ಮ್ಯಾನ್ ಮಧುಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಈತ ದೂರು ದಾಖಲಾಗ್ತಿದ್ದಂತೆ ಈತ ಇಫಾಯತ್ ಖಾನ್ ಎಸ್ಕೇಪ್ ಆಗಿದ್ದಾನೆ. ಸದ್ಯ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಶಿವಮೊಗ್ಗದಲ್ಲಿ ಖತರ್ನಾಕ್ ಖದೀಮರು ದೇವಸ್ಥಾನದ ಹುಂಡಿಗೆ ಕನ್ನವನ್ನ ಹಾಕಿದ್ದಾರೆ. ದೇವಾಲಯದ ಬೀಗವನ್ನ ಮುರಿದು ಹುಂಡಿಯನ್ನ ದೋಚಿಬಿಟ್ಟಿದ್ದಾರೆ. ಕೋಟೆಗಂಗೂರಿನ ಅಂಜಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಘಟನೆ ನಡೆದಿದೆ. ಹುಂಡಿಯಲ್ಲಿದ್ದಂಥ ಸುಮಾರು 50,000ಕ್ಕೂ ಹೆಚ್ಚು ಹಣವನ್ನ ಕದ್ದು ಈ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ದೇವಸ್ಥಾನಕ್ಕೆ ಕನ್ನ ಹಾಕಿದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 3 ಜನ ಖದೀಮರು ಈ ಕೃತ್ಯದಲ್ಲಿ ಭಾಗಿಯಾಗಿರೋದು ಗೊತ್ತಾಗಿದೆ. ಈ ಸಂಬಂಧ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
This is not legacy. This is a source of inspiration. Sharing the journey of discovery. PSNA College of Engineering.